ನೋಡಿ, ಹೀಗೆ ನಮ್ಮೂರಲ್ಲಿ ಮಳೆ ಅಂತೂ ಒಂದು ವಾರದಿಂದ ಸುರಿತಾನೇ ಇದೆ. ನಿಮ್ಮ ಕಡೆ ಮಳೆ ಹೇಗಿದೆ ಎಂದು ಕಾಮೆಂಟ್ ಮಾಡಿ. ಅಯ್ಯೋ, ನಾನೊಬ್ಳು ಹುಚ್ಚಿ, ನನ್ನ ಪರಿಚಯನೇ ಮಾಡ್ಕೊಳ್ದೆ ವಟ ವಟ ಅಂತ ಮಾತಾಡ್ತಾನೇ ಇದ್ದೀನಿ. ಅಂದ ಹಾಗೆ ನನ್ನ ಹೆಸರು ಗಂಗಾ. ನಮ್ಮ ಮನೇಲಿ ಅತ್ತೆ, ಮಾವ, ನಾನು, ಮಕ್ಕಳಿರ್ತೀವಿ. ಹಾಗೆ ನಮ್ಮ ಯಜಮಾನರು ಕೆಲಸಕ್ಕೆ ಅಂತ ಪಟ್ನಕ್ಕೆ ಹೋಗಿದ್ದಾರೆ. ಹಾಗಾಗಿ ಅವರು ನಮ್ಮ ವಿಡಿಯೋದಲ್ಲಿ ಕಾಣಿಸ್ಕೊಳ್ಳಲ್ಲ. ಬನ್ನಿ, ಇವತ್ತಿನ ನಮ್ಮ ದಿನನಿತ್ಯದ ಜೀವನದ ಕತೆ ಭಾಗ 1 ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅವತ್ತೇ ಹೇಳ್ದೆ ಮಾವ ಅವ್ರಿಗೆ, ಇದ್ರ ಮೇಲೆ ಇನ್ನೊಂದೆರಡು ತೆಂಗಿನ ಗೆರೆ ತಂದು ಒಟ್ರೆ ಅಂತ. ಈಗ ಮಳೆಗೆ ಸೌದೆ ಎಲ್ಲ ಒದ್ದೆ ಆಗೋಗಿದ್ದಾವೆ. ಇನ್ನು ಈ ಸೌದೆಯಲ್ಲಿ ಅಡುಗೆ ಹೇಗೆ ಮಾಡೋದೋ ಏನೋ. ಗ್ಯಾಸ್ ಅರ್ಜಿ ಹಾಕಿ 2 ವರ್ಷ ಆಯ್ತು, ಕೊಡ್ತೀನಿ ಕೊಡ್ತೀನಿ ಅಂತ ಇದಾರೆ ಹೊರತು ಅದು ಯಾವಾಗ ಕೊಡ್ತಾರೋ ಏನೋ. ಈ ಮಳೆ ಜಂಜಾಟದಲ್ಲಿ ನನಗಂತೂ ಸಾಕ್ ಸಾಕಾಗೋಗಿದೆ. ಅಯ್ಯಪ್ಪ, ಅವಾಗ್ನಿಂದ ಊದ್ತಾ ಇದ್ದೀನಿ. ಈ ಒಲೆಯಲ್ಲಿ ಹೊಗೆ ಬರ್ತಾ ಇದೆ ಹೊರತು ಬೆಂಕಿ ಹತ್ತೋ ಮಾತೇ ಇಲ್ಲ ಅಂತೀನಿ. ಈ ಹಾಳಾದ ಮಳೆ ಹಿಡ್ಕೊಂಡು ಸೌದೆ ಎಲ್ಲ ಒದ್ದೆ ಆಗೋಗಿದ್ದಾವೆ. ಒಂಚೂರು ಹೊಲಕ್ಕೆ ಹೋಗಿ ಒಣ ಸೌದೆ ಹೊತ್ಕೊಂಡು ಬರೋಣ ಅಂದ್ರೆ 4-5 ದಿನದಿಂದ ಮಳೆ ರಮ ರಮ ಸುರಿತಾನೆ ಇದೆ. ಈಗ ಏನ್ ಮಾಡ್ಲಿ? ಅಮ್ಮ, ಏನ್ ಗೊತ್ತಾ, ನಾನು ಒಂದು ಹೇಳ್ತೀನಿ, ಒಲೆ ಪಟ್ ಅಂತ ಹತ್ಕೊಳ್ಳುತ್ತೆ. ಆಗ ನೀನು ಬೇಗ ಬೇಗ ಅಡಿಗೆನೂ ಮಾಡ್ಬೋದು. ಹೌದಾ? ಏನು ಅದು ಗುಂಡ? ಪುಟ್ಟಿ, ನೀನ್ಯಾಕೆ ನಗೋದು? ಅಲ್ಲ ಗುಂಡ, ಅವಾಗ್ನಿಂದ ಅಮ್ಮ ಒಲೆ ಹಚ್ಚೋದಕ್ಕೆ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ, ಇನ್ನು ನೀನು ಅದೆಂಗ ಪಟ್ ಅಂತ ಒಲೆ ಹಚ್ತೀಯ? ಅಮ್ಮ ಅಮ್ಮ ನೋಡಮ್ಮ, ನಾನು ಏನಾದ್ರೂ ಮಾಡ್ತೀನಂದ್ರೆ ಪುಟ್ಟಿ ಹೇಗಂತಾಳೆ. ಪುಟ್ಟಿ, ಹಾಗೆಲ್ಲ ಅನ್ಬಾರ್ದು ಕಂದ, ಅವನೇನೋ ಮಾಡ್ತಾನೆ ಅಂತೆ, ನೋಡೋಣ ಇರು. ಸರಿ ಆಯ್ತು ಅಮ್ಮ. ಅಮ್ಮ ಅಮ್ಮ, ಇತ್ತಗೋ. ಇದೇನೋ ಗುಂಡ, ಸೈಕಲ್ ಟ್ಯೂಬ್ ಕಟ್ ಮಾಡಿ ತಗೊಂಡ್ ಬಂದಿದೀಯಾ? ಹ್ಞೂ ಅಮ್ಮ, ಸೈಕಲ್ ಟ್ಯೂಬೆ. ಇದಕ್ಕೆ ಬೆಂಕಿ ಪೊಟ್ಟಣದಿಂದ ಸ್ವಲ್ಪ ಕಿಡಿ ಹಚ್ಚಿ ಒಲೆ ಹಚ್ಚಿ ನೋಡು, ಎಷ್ಟು ಬೇಗ ಉರಿಯುತ್ತೆ. ಹೌದಾ? ಇದೆಲ್ಲ ನಿಂಗೆ ಹೆಂಗ್ ಗೊತ್ತಾಯ್ತು? ಅವತ್ತು ನೀನು ಮತ್ತೆ ಪುಟ್ಟಿ ಊರಿಗೆ ಹೋಗಿದ್ರೆ ನೋಡು, ಅವತ್ತು ಅಜ್ಜಿ ಅಡಿಗೆ ಮಾಡುವಾಗ ಒಲೆ ಹೀಗೆ ಆಗ್ತಾ ಇತ್ತು. ಆಗ ಅಜ್ಜಿ ಇದನ್ನ ಬಳಸಿ ಒಲೆ ಹಚ್ಚಿದ್ದು ಗೊತ್ತಾ? ಹೌದೇನೋ ಗುಂಡ? ಸರಿ.
ಹಾಗಿದ್ರೆ ನಾನು ಹಾಗೆ ಮಾಡ್ತೀನಿ ಇರು. ಹಬ್ಬ ಗುಂಡ, ನೀನ್ ತಂದು ಕೊಟ್ಟಿರೋದಕ್ಕೂ ಸಾರ್ಥಕವಾಯ್ತು. ಈಗ ಬೇಗ ಬೇಗ ಅಡಿಗೆ ಮಾಡ್ಬೋದು. ನಿಮ್ಮ ಅಜ್ಜಿ ತಾತ ಬೇರೆ ಹೊಟ್ಟೆ ಹಸ್ಕೊಂಡಿರ್ತಾರೆ. ಸರಿ ಮಕ್ಕಳ, ನೀವು ಬೇಗ ಬೇಗ ಓದ್ಕೊಳ್ಳಿ, ನಾನು ಬೇಗ ಅಡಿಗೆ ಮಾಡ್ತೀನಿ, ನೀವು ಊಟ ಮಾಡಿವ್ರಂತೆ. ಆಯ್ತು ಅಮ್ಮ. ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತ್ತಿಹ ಕರ್ನಾಟಕ ದೇಶದಲ್ಲಿರುವ ಕಾಳಿಂಗನೆಂಬ ಗೊಲ್ಲನು ಪರಿಯ ನಾನೆಂದು ಪೇಳ್ವೆನು. ಪುಟ್ಟಿ, ನೀನ್ ಇಷ್ಟು ಜೋರಾಗಿ ಓದಿದ್ರೆ ನಾನು ಹೇಗೆ ಓದ್ಕೊಳ್ಳೋದು? ನಾನು ಜೋರಾಗಿ ಹಾಡು ಹೇಳ್ತೀನಿ. ನೀನು ಹಾಡು, ಯಾರು ಬೇಡ ಅಂದ್ರು? ಮಕ್ಕಳ, ಹಾಗೆಲ್ಲ ಜಗಳ ಆಡಬಾರ್ದು, ಇಬ್ರು ಓದ್ಕೊಳ್ರಿ. ತಿಂಗಳು ಬೆಳಕಿನ ಇರುಳಿನಲ್ಲಂದು ಅಮ್ಮನು ಕೆಲಸದೊಳಿರುತ್ತಿರೆ ಕಂಡು ಗೋಪಿಯು ಪುಟ್ಟು ಹೊರಗಡೆ ಬಂದು ಬಾವಿಗೆ ಇಣುಕಿದರು. ಬಾವಿಲಿ ಚಂದ್ರನ ಬಿಂಬವ ಕಂಡು ಚಂದ್ರನು ಬಾವಿಗೆ ಬಿದ್ದನು ಎಂದು ಅಯ್ಯೋ ಪಾಪವೇ ಎನ್ನುತ್ತಲೊಂದು ಕೊಕ್ಕೆಯ ಹುಡುಕಿದರು. ಗುಂಡ, ಪುಟ್ಟಿ, ಊಟಕ್ಕೆ ರೆಡಿ ಆಗಿದೆ, ಹೋಗಿ ಪುಸ್ತಕ ಎಲ್ಲ ನೀಟಾಗಿ ಎತ್ತಿಟ್ಟು ಬರ್ರಿ. ಆಯ್ತು ಅಮ್ಮ. ಅಮ್ಮ, ಬೇಗ ಊಟ ಬಡಿಸಮ್ಮ, ಹೊಟ್ಟೆ ತುಂಬಾ ಹಸಿತಾ ಇದೆ. ನನಗೂ ಅಷ್ಟೇ. ಆಯ್ತು ಮಕ್ಕಳ, ಬಡಿಸ್ತೀನಿ. ಚಂಬಲ್ಲಿ ನೀರ್ ತಗೊಂಡು ಹೋಗಿ ಅಜ್ಜಿ ತಾತನ ಊಟಕ್ಕೆ ಕರೀರಿ, ಹಾಗೆ ನೀವು ಕೈ ತೊಳ್ಕೊಂಡು ಬನ್ನಿ. ಸರಿ. ಪುಟ್ಟಿ, ಗುಂಡ, ಸ್ವಲ್ಪ ನಿಂತ್ಕೊಳ್ಳಿ. ಏನಮ್ಮ? ಹಾಯ್ ಫ್ರೆಂಡ್ಸ್, <laughs> ಹೋಗ್ತಾ ಇರೋ ಪುಟ್ಟಿ ಗುಂಡನ ಯಾಕೆ ಕರ್ದೆ ಅಂತನಾ? ಇವತ್ತಿನ ಈ ವಿಡಿಯೋ ಹೇಗಿದೆ ಗೊತ್ತಿಲ್ಲ, ಆದ್ರೆ ಯಾರ್ಯಾರು ಹೊಸದಾಗಿ ಚಾನಲ್ ಅನ್ನು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ, ಹಾಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಸರಿ, ಟೈಮ್ ಬೇರೆ 9 ಗಂಟೆ ಆಗಿದೆ. ನಾವು ಊಟ ಮಾಡ್ತೀವಿ, ನೀವು ಊಟ ಮಾಡಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. Take care, bye bye. Bye friends.